ನನ್ನ ಹೆಸರು CN Leela. ನಾನು 7ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಾಮನಹಳ್ಳಿ. ಕತೆ ಹೆಸರು ವಿಕ್ರಮಾದಿತ್ಯ ರಾಜ. ಒಂದೂರಲ್ಲಿ ವಿಕ್ರಮಾದಿತ್ಯ ಅನ್ನೋ ಒಬ್ಬ ರಾಜ ಇದ್ದ. ಯಾವ ಊರಲ್ಲಿ? ಉಜ್ಜೇನು ಕೇಳಿದ್ದೀರಾ ನೀವು? ಅದು ಈಗ ವರ್ಷದಲ್ಲಿದೆ. ಆ ವಿಕ್ರಮಾದಿತ್ಯ ಅನ್ನೋ ಒಬ್ಬ ಮಹಾರಾಜ ಇದ್ದ. ಅವನು ಎಷ್ಟು ಶಕ್ತಿಶಾಲಿ ಗೊತ್ತಾ? ಅವನ ಹತ್ತಿರ ಸಾಕ್ಷಾತ್ ಕಾಳಿಕಾಂಬೆ ದೇವಿಯಿಂದ ಪಡೆದ ಕತ್ತಿ ಇತ್ತು, ಮಯೂರ ಆಸನವಿತ್ತು, ಬೇತಾಳನ ಬಲವಿತ್ತು. ಹೀಗಿರುವಾಗ ಅವನು ಪ್ರತಿ ವರ್ಷವೂ ನವರಾತ್ರಿ ಹಬ್ಬವನ್ನು ವೈಭವದಿಂದ ಮಾಡುತ್ತಿದ್ದ. ಈ ವರ್ಷವೂ ಮಾಡುತ್ತಿರುವಾಗ ಏನಾಯ್ತು ಗೊತ್ತಾ? 9ನೇ ಗ್ರಹ ಯಾವುದು ಅಲ್ವಾ? ಅವತ್ತು ಶನಿ ಗ್ರಹದ ಪೂಜೆ ಇತ್ತು. ಅವನಿಗೊಬ್ಬ ಮಗ ಇದ್ದ. ಅವನ ಹೆಸರು ಕಂಠೀರವ. ಮಗನ ಹುಟ್ಟಿದ್ದಬ್ಬವನ್ನು ವಿಕ್ರಮಾದಿತ್ಯ ಅದೇ ದಿನ ಆಚರಿಸುತ್ತಿದ್ದ. ಹೀಗಾಗಿ ವಿಕ್ರಮಾದಿತ್ಯ ಪಂಡಿತರು, ಸಾಮಂತರು, ವಿದ್ವಾಂಸರು ಎಲ್ಲರನ್ನು ಕರೆಸಿ ಪೂಜೆ ಶುರು ಮಾಡ್ಕೊಂಡ. ಆಗ ಒಬ್ಬ ಪಂಡಿತ ನಿಂತ ಹೇಳ್ತಾನೆ, ಶನಿದೇವ ಸಾಮಾನ್ಯವಾದವನಲ್ಲ. ತಾನು ಹುಟ್ಟಿದ ಕ್ಷಣ ತನ್ನ ತಂದೆಯಾದ ಸೂರ್ಯದೇವ ತನ್ನನ್ನು ನೋಡಲು ಬರಲಿಲ್ಲ ಅಂತೂ ತನ್ನ ವಕ್ರದೃಷ್ಟಿಯನ್ನು ರಥವನ್ನು ನಿಲ್ಲಿಸಿದವ. ಇಷ್ಟು ಶಕ್ತಿಶಾಲಿ ಇವನು. ಇವತ್ತೇನಾಗುತ್ತೋ ಗೊತ್ತಿಲ್ಲ ಅಂದ. ಅಂದ ತಕ್ಷಣವೇ ವಿಕ್ರಮಾದಿತ್ಯನ ಮನಸ್ಸಲ್ಲಿ ಏನೋ ಒಂಥರ ಹುಟ್ಟಿ, ಏನೋ ಒಂಥರ ಹುಟ್ಟಿ, ಇವನಿಗೆ ನಾನು ಪೂಜೆ ಸಲ್ಲಿಸುವುದಿಲ್ಲ ಅಂದ. ಅಂದ ತಕ್ಷಣವೇ ಮಿಂಚು, ಗುಡುಗು, ಸಿಡಿಲು, ಧೋ ಅಂತ ಮಳೆ. ಆಕಾಶದಲ್ಲಿ ಸಂಚರಿಸುತ್ತಿದ್ದ ಶನಿದೇವ ಈ ಮಾತನ್ನು ಕೇಳಿದ ಕ್ಷಣನೇ ಢಕ್ಕೆಂದು ವಿಕ್ರಮಾದಿತ್ಯನ ಆಸ್ಥಾನಕ್ಕೆ ಬರುತ್ತಾನೆ. ಎಲ್ಲರೂ ಗಡ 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 ಅಂತ ನಡುಗುತ್ತಾರೆ. ವಿಕ್ರಮಾದಿತ್ಯ ತನ್ನ ಬಲಗಾಲಿನ ಹೆಬ್ಬೆರಳನ್ನು ಭೂಮಿಗೆ ಒತ್ತುತ್ತಾನೆ. ಶನಿದೇವ ವಿಕ್ರಮಾದಿತ್ಯ ಆಸ್ಥಾನದ ಮೇಲೆ ಕುಳಿತಿದ್ದ ವಿಕ್ರಮಾದಿತ್ಯ ಶನಿದೇವನ ಕಾಲಿನ ಬಡಕ್ಕೆ ಬಂದು ಬೀಳ್ತಾನೆ. ಶನಿದೇವಕ್ಕೆ ವಿಕ್ರಮಾದಿತ್ಯ ಕೇಳ್ಕೊತಾನೆ, ಸ್ವಾಮಿ ಶನಿದೇವ, ನನ್ನಿಂದ ತಪ್ಪಾಯ್ತು ತಂದೆ, ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡು ತಂದೆ, ಇನ್ಯಾವತ್ತೂ ಈ ತಪ್ಪನ್ನ ಮಾಡಲ್ಲ ತಂದೆ, ದಯವಿಟ್ಟು ಕ್ಷಮಿಸಪ್ಪ ಅಂತ ಕೇಳ್ಕೊತಾನೆ. ಶನಿದೇವ ಅಂತಾನೆ, ನೀನು ವಿಕ್ರಮಾದಿತ್ಯ ಅಲ್ಲ, ಧಂಕಾರಿ ವಿಕ್ರಮಾದಿತ್ಯ.
ನಿನ್ನನ್ನು ಬೇಡು ಬಿಕಾರಿನಾಗಿ ಮಾಡಿ, ನಿನ್ನ ರಾಜಭ್ರಷ್ಟವನ್ನಾಗಿ ಮಾಡಿ, ನಿನ್ನ ಕೈಕಾಲು ಹೋಗದಂತೆ ಮಾಡದಿದ್ದರೆ ನಾನು ಸೂರ್ಯಸುತ ಶನಿನೇ ಅಲ್ಲ ಎಂದು ಶಾಪ ಕೊಟ್ಟು ಹೊರಟು ಹೋಗುತ್ತಾನೆ. ಹಿಂಗಿರುವಾಗ ಸ್ವಲ್ಪ ದಿನಗಳ ನಂತರ ಕುದುರೆ ಏರಿ ವಿಕ್ರಮಾದಿತ್ಯ ಹೋಗುತ್ತಿರುವಾಗ ಕುದುರೆ ಬಿದ್ದು ಎಲ್ಲಿಗೋದ್ನೋ, ಏನಾಯ್ತೋ, ಎಂತಾಯ್ತೋ ಏನೂ ಗೊತ್ತಾಗಲ್ಲ. ಒಂದೂರಲ್ಲಿ ಒಂದು ಕಾಡಿರುತ್ತೆ. ಆ ಕಾಡಲ್ಲೊಂದು ಮನೆ ಇರುತ್ತೆ. ಆ ಮನೆಗೆ ವಿಕ್ರಮಾದಿತ್ಯ ಮನೆ ಕೆಲ್ಸದವನಾಗಿ ಸೇರ್ಕೊಳ್ತಾನೆ. ಒಂದಿನ ಹದ್ದು ಬಂದು ಮುತ್ತನ್ನು ಕದ್ಕೊಂಡೋಗುತ್ತೆ. ಆದರೆ ಸುಳ್ಳು ಆರೋಪ ವಿಕ್ರಮಾದಿತ್ಯನ ತಲೆಮೆಕ್ಕೆ ಬಂದು ಬೀಳುತ್ತದೆ. ವಿಕ್ರಮಾದಿತ್ಯನಿಗೆ ಯೋಚನೆ ಮಾಡಿ ಹೇಳ್ತಾನೆ, ಓ, ಇದು ಶನಿದೇವ ಕೊಟ್ಟಿದ್ದ ಶಾಪ ಅಂತ. ಇಂಥ ಸಮಯದಲ್ಲಿ ಶನಿದೇವನನ್ನು ಕುರಿತು ಪ್ರಾರ್ಥನೆ ಮಾಡ್ಕೊಳ್ತಾನೆ. ನೀಲಾಂಜನ ಶಮಭಾಷಂ ರವಿಪುತ್ರಂ ಯಮಗ್ರಜಂ ಛಾಯೆ ಮಾರ್ತಾಂಡ ಸಂಭೂತಂ ನಮಾಮಿ ಶನೈಶ್ವರಂ. ಶನಿದೇವ ಶನಿದೇವ ಅಂತ ಬೇಡ್ಕೊಳ್ತಾನೆ. ಶನಿದೇವ ಪ್ರತ್ಯಕ್ಷನಾಗಿ ಅಂತಾನೆ. ವಿಕ್ರಮಾದಿತ್ಯ ಕೇಳ್ಕೊತಾನೆ, ಶನಿದೇವ, ನನ್ನಿಂದ ತುಂಬ ತಪ್ಪಾಗಿದೆ ತಂದೆ, ನನ್ನನ್ನು ಕ್ಷಮಿಸ್ಬಿಡು ತಂದೆ ಅಂತ ಬೇಡ್ಕೊಳ್ತಾನೆ. ವಿಕ್ರಮಾದಿತ್ಯ, ಮೆಚ್ಚಿದೆ ವಿಕ್ರಮಾದಿತ್ಯ, ನಿನ್ನನ್ನು ಮೆಚ್ಚಿದೆ, ಏನು ಬೇಕು ಕೇಳು ಅಂತಾನೆ. ವಿಕ್ರಮಾದಿತ್ಯ ಕೇಳ್ಕೊತಾನೆ, ತಂದೆ, ನನ್ನ ಕೈ ಕಾಲನ್ನ ನನ್ಗೆ ವಾಪಸ್ ನೀಡ್ಬಿಡು ತಂದೆ, ನನ್ನ ರಾಜ್ಯನ ನನಗೆ ವಾಪಸ್ ನೀಡ್ಬಿಡು ತಂದೆ, ದಯವಿಟ್ಟು ನೀಡ್ಬಿಡಪ್ಪ ಅಂತ ವಿಕ್ರಮಾದಿತ್ಯ ಬೇಡ್ಕೋತಾನೆ. ರಾಜನಾದ ನನ್ನನ್ನೇ ಬಿಡಲಿಲ್ಲ ಶನಿದೇವ, ಪಾಪ ಸಾಮಾನ್ಯ ಪ್ರಜೆನ ಯಾವ ರೀತಿ ಕಾಡ್ತೀಯ ತಂದೆ, ನನ್ನಿಂದ ತಪ್ಪಾಗಿದೆ, ನನ್ನ ದಯವಿಟ್ಟು ಸಂಸ್ಬಿಡಪ್ಪ ಅಂತ ಬೇಡ್ಕೊತಾನೆ. ಹೋಗು ವಿಕ್ರಮಾದಿತ್ಯ ಹೋಗು, ಕೊಟ್ಟಿದ್ದೇನೆ ಹೋಗು ಅಂತಾನೆ. ಆಗ ಶನಿದೇವ ಹೇಳ್ತಾನೆ, ವಿಕ್ರಮಾದಿತ್ಯ, ಮುಂದೆ ಕಲಿಯುಗದಲ್ಲಿ ಶನಿದೇವರ ಕತೆ ಪುರಾಣವಾಗಬೇಕು, ಅದಕ್ಕೆ ರಾಜ ವಿಕ್ರಮಾದಿತ್ಯ ಎಂದು ಹೆಸರು ನೀಡಬೇಕೆಂದು ಹೇಳಿ ಹೊರಟು ಹೋಗುತ್ತಾನೆ. ಈ ಕತೆ ಎಲ್ಲ ಕೇಳಾದ್ಮೇಲೆ ನಿಮ್ಗೆ ಯಾರಿಗಾರು ಅನ್ಸುತ್ತಾ ವಿಕ್ರಮಾದಿತ್ಯ ಕೆಟ್ಟವನು ಅಂತ? ಇಲ್ಲ, ಅವನು ಸಾಮಾನ್ಯ ಪ್ರಜೆಗಳನ್ನು ತನ್ನ ಮಕ್ಕಳಂತೆ ಪ್ರೀತಿಸುತ್ತಿದ್ದ. ಆದರೆ ಅವನ ಹತ್ತಿರ ಗುಳಗಂಜಿಯಷ್ಟು ಅಹಂಕಾರವಿತ್ತು. ಅಹಂಕಾರ ಈ ಸ್ಥಾನಕ್ಕೆ ತನ್ನಿಲ್ಸಿದೆ. ಅದಕ್ಕೆ ಹೇಳುವುದು, ಜನರ ಹತ್ತಿರ ಅಹಂಕಾರವಿರಬಾರದು, ಇದ್ದರೂ ಅವರಿಗೆ ಒಳ್ಳೆಯದಲ್ಲ. ಧನ್ಯವಾದಗಳು.